ಸ್ನೇಹಿತರೆ, ಇದೊಂದು ಪಕ್ಕಾ ಪ್ರಯಾಣದ ವಿಡಿಯೋ. ಕನಕಪುರದಿಂದ ಮಂತ್ರಾಲಯದವರೆಗೂ ಹಾಗೆ ಮಧ್ಯದಲ್ಲಿ ಸಿಗುವಂಥ ಜಾಗಗಳನ್ನು ನಿಮಗೆ ತೋರಿಸ್ಕೊಂಡು ಹೋಗುವಂಥ ಒಂದು ಪ್ರಯಾಣದ ವಿಡಿಯೋ. ನಾವು ಎಲ್ಲಿ ಉಳಿತೀವಿ, ಏನೆಲ್ಲ ಪ್ರಿಪ್ರೇಷನ್ ಇರುತ್ತೆ ನಮ್ಮದು ಅಂತ ಹೇಳಿ. ನಾನು ಈ ವಿಡಿಯೋ ಮಾಡಿರೋ ಉದ್ದೇಶ ಏನು ಅಂತ ಹೇಳಿದ್ರೆ, ನನ್ನ ಕನಕಪುರದಿಂದ ಮಂತ್ರಾಲಯದವರೆಗೂ ಈ ಅನಂತಪುರ, ಗುತ್ತಿ ಹತ್ರ ನಾನು ಕೆಲವಾರು ಪ್ಲೇಸಸ್ ನಾನು ನೋಡಿದ್ದೀನಿ. ನಿಮಗೆ ಯಾವುದಾದ್ರೂ ಪ್ಲೇಸಸ್ ಗೊತ್ತಿದ್ರೆ ನನಗೆ ಕಾಮೆಂಟ್ ಬಾಕ್ಸಲ್ಲೋ ಮೆಸೇಜ್ ಮಾಡೋದ್ರಲ್ಲೋ ನನಗೆ ಆ ಪ್ಲೇಸಸ್ನ ತಿಳಿಸಿ. ಬನ್ನಿ, ನನ್ನ ಈ ಪ್ರಯಾಣದ ವಿಡಿಯೋನ ಶುರು ಮಾಡ್ತೀನಿ. ಪ್ರಯಾಣದ ವಿಡಿಯೋ ಬಹಳ ಅದ್ಭುತವಾಗಿರುತ್ತೆ, ಬಹಳ ಚೆನ್ನಾಗಿರುತ್ತೆ. ಕೆಲವಾರು ಲೊಕೇಶನಲ್ಲಿ ಇದ್ದೀನಿ ನಾನು. ಆ ಪೋತರಾಜ ಅಂಥೇಳಿ, ಪೋತಾಲಯ ಅಂಥೇಳಿ ಒಂದು ದೇವಸ್ಥಾನದಲ್ಲಿ ಕೊನೆಗೆ ಉಳಿತೀನಿ. ಆ ದೇವಸ್ಥಾನದೆಲ್ಲ ನಿಮಗೆ ದರ್ಶನ ಕೂಡ ಮಾಡಿಸ್ತೀನಿ. ಆ ದೇವಸ್ಥಾನದ ಬಗ್ಗೆ ಒಂದಷ್ಟು ಮಾಹಿತಿನ ಕೂಡ ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ. ನನಗೆ ದಯವಿಟ್ಟು ನಿಮಗೆ ಏನೆಲ್ಲ ಗೊತ್ತಿದೆ, ಜನಗಳು ಗೊತ್ತಿಲ್ಲದೆ ಇರುವಂಥದ್ದು ಸರಿದಂತ ತೋರಿಸ್ಬೋದು ನೀವು ಪ್ಲೇಸಸ್ ಅಂತ ಹೇಳಿ. ಗುತ್ತಿ, ಅನಂತಪುರ ಮತ್ತು ಮಂತ್ರಾಲಯ ಸುತ್ತಮುತ್ತ, ರಾಯಚೂರು ಈ ಭಾಗಕ್ಕೆ ಬರ್ತೀನಿ. ಸೊ ಈ ಪ್ಲೇಸಸ್ನೆಲ್ಲ ಸಜೆಸ್ಟ್ ಮಾಡಿ. ಬನ್ನಿ, ವಿಡಿಯೋ ಶುರು ಮಾಡೋಣ. ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಟ್ರಾವೆಲಿಂಗ್ ವಿಡಿಯೋಗೆ ತಮ್ಮೆಲ್ರಿಗೂ ಮತ್ತೊಮ್ಮೆ ಸ್ವಾಗತ ಹೇಳ್ತಾ, ಟ್ರಾವೆಲಿಂಗ್ ವಿಡಿಯೋಸ್ ಈ ನಡುವೆ ತುಂಬ ಮಾಡ್ತಾ ಇದ್ದೀನಿ. ತುಂಬ ಜನ ಇಷ್ಟಪಟ್ಟು ನೋಡ್ತೀರಾ, ಕೇಳ್ತೀರಾ, ಸ್ಟೋರೀಸ್ ಕೇಳ್ತೀರಾ, ಹೆಂಗಿತ್ತು ನಮ್ಮ journey, ಎಲ್ಲಿ ಏನು ಪ್ರಿಪೇರ್ ಮಾಡ್ಕೊಂಡ್ವಿ, ಹೇಗಿದ್ವಿ ಹಾಲ್ಟ್ ಅಂತ ಹೇಳಿ. ಸೊ ಸದ್ಯಕ್ಕೆ ನಾನು ನಮ್ಮ ಮನೆಯವಳು ಇಬ್ಬರು ಹೊರಟಿದ್ದೀವಿ, ಮಂತ್ರಾಲಯದ ಕಡೆ ಹೊರಟಿದ್ದೀವಿ. ಮಂತ್ರಾಲಯದ ಹತ್ರ, ಗುತ್ತಿ ಹತ್ರ ಸಿಕ್ಕಾಪಟ್ಟೆ ಪ್ಲೇಸಸ್ನ ನಾನು ನೋಡಿದ್ದೀನಿ. ನೋಡದೇ ಇರೋಂಥ ಸುಮಾರು ನೂರರಲ್ಲಿ ತೊಂಬತ್ತು ಪರ್ಸೆಂಟ್ ಜನ ನೋಡದೇ ಇರೋಂಥ ಒಂದಷ್ಟು ಕೇವ್ಸ್ನೆಲ್ಲ ಎಕ್ಸ್ಪ್ಲೋರ್ ಮಾಡೋಕ್ಕೆ, ಆ ಕೇವ್ಸ್ ಬಗ್ಗೆ ಪ್ರತಿಯೊಂದು ಮಾಹಿತಿಯನ್ನು ಕೊಡ್ತಾ ಈ ಗುತ್ತಿವರೆಗೂ ಏನೆಲ್ಲ ಪ್ಲೇಸಸ್ನ ಕವರ್ ಮಾಡ್ಬೋದು ಎಲ್ಲ ಕವರ್ ಮಾಡ್ಕೊಂಡು ಹೋಗ್ತೀನಿ. ನಾನಿವಾಗ ಕನಕಪುರದಿಂದ ಹೊರಟಿದ್ದೀನಿ. ಇವತ್ತು ಯಾವ ವಾರ? ಇವತ್ತು ಬುಧವಾರ. ಬುಧವಾರ ಟೈಮ್ ಒಂದು ಹನ್ನೊಂದುವರೆ ಆಗಿದೆ. ಇನ್ನಿಬ್ಬರು ಗೆಸ್ಟ್ ಬರ್ತಾರೆ ನಮ್ಮ ಜೊತೆಗೆ ಟ್ರಾವೆಲಿಂಗ್ಗೆ. ಇವರ ಅಪ್ಪ ಅಮ್ಮ, ಅರ್ಥಾತ್ ನಮ್ಮ ಅತ್ತೆ ಮಾವ. ಸೊ ಅವ್ರನ್ನ ಕರ್ಕೊಂಡು ಮಂತ್ರಾಲಯದ ಕಡೆ ಹೊರಟಿರುವಂಥದ್ದು. ಸೊ ಹಾಗೆ ರಾಯಚೂರು ಆ ಕಡೆನೂ ಬರ್ತೀನಿ. ತುಂಬ ಜನ ಕೇಳ್ತಾರು, ಏನು ಸರ್ ನಿಮಗೆ ಈ ಕಡೆದ ಮಾತ್ರ ದೇವಸ್ಥಾನಗಳು ಕಾಣಿಸೋದು, ನಮ್ಮ ಕಡೆದು ಕಾಣಿಸೋದಿಲ್ವಾ, ನಮ್ಮ ಕಡೆದೆಲ್ಲ ಎಕ್ಸ್ಪ್ಲೋರ್ ಮಾಡಲ್ವಾ ಅಂತ ಹೇಳಿ. ಸೊ ಅವ್ರ ಮಾತಿಗೂ ಬೆಲೆ ಕೊಟ್ಟು ಇವತ್ತು ಆ ಕಡೆಗೂ ಬರ್ತೀನಿ. ಸಾಧ್ಯವಾದಷ್ಟು ಪ್ಲೇಸಸ್ನ ಎಕ್ಸ್ಪ್ಲೋರ್ ಮಾಡೋಣ. ಇದೆಲ್ಲ ಶುರು ಮಾಡೋದಕ್ಕೆ ಮುಂಚೆ, ನನ್ನ ಟ್ರಾವೆಲಿಂಗ್ ಶುರು ಮಾಡೋದಕ್ಕೆ ಮುಂಚೆ ತಮ್ಮೆಲ್ರಿಗೂ ನನ್ನ ಟ್ರಾವೆಲಿಂಗ್ ಟ್ರೆಕ್ಕರ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ನೀವೇನಾದರೂ ಈ ವಿಡಿಯೋ ಮುಖಾಂತರ ಮೊದಲನೇ ಬಾರಿಗೆ ಬಂದಿದ್ರೆ ತಮಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ನಾನು ನಿಮ್ಮ ಅರುಣ್, ಟ್ರಾವೆಲಿಂಗ್ ಟ್ರೆಕ್ಕರ್. ತುಂಬ ಜನ ಕೇಳ್ತಾ ಇರ್ತಾರೆ, ಅಣ್ಣ ಸೀಟ್ ಬೆಲ್ಟ್ ಹಾಕೊಳ್ಳಿ, ಸೀಟ್ ಬೆಲ್ಟ್ ಹಾಕೇ ಇರ್ತೀನಿ ಯಾವಾಗಲೂ. ಇನ್ನೊಂದಷ್ಟು ಜನ ತುಂಬ ಕೇರ್ ತೊಗೊಂಡು ಅಣ್ಣ ಜಾಸ್ತಿ ಜೋರಾಗಿ ಹೋಗ್ಬೇಡಿ ಅಂತ. ಯೂಶ್ವಲ್ ಆಗಿ ನನ್ನ ಡ್ರೈವಿಂಗ್ ಬಂದು ಎನ್ ಎಚ್ ಅಲ್ಲಿ eighty by hundred hundred cross ಆಗೋಲ್ಲ ನಾನು. So safest safer side driving ಅಂತಲೇ ಹೇಳ್ಬೋದು. ಸೊ ನಿಮ್ಮೆಲ್ಲರ ಈ ಕೇರ್ಗೆ ಮತ್ತೊಮ್ಮೆ ಧನ್ಯವಾದ ಹೇಳ್ತಾ ಬನ್ನಿ, ಕನಕಪುರ ಬಿಟ್ಟು ಔಟ್ಸ್ಕರ್ಟ್ಸಿಗೆ ಬಂದಿದ್ದೀನಿ, ಹಾಗೆ ಜಾಯ್ನ್ ಆಗಿ.
ನಾನು ಯೂಶ್ವಲ್ ಆಗಿ ಯಾವಾಗಲೂ ಡೀಸೆಲ್ ಹಾಕ್ಸೋದು ನಯಾರಾದಲ್ಲಿ. ಡೀಸೆಲ್ ಕ್ವಾಲಿಟಿ ಚೆನ್ನಾಗಿರತ್ತೆ. ಯಾಕಂತ ಹೇಳಿದ್ರೆ ನಾನು ತುಂಬ ಬಂಕಲ್ಲಿ ಕಂಪ್ಯಾರಿಸನ್ ಮಾಡಿ ನೋಡಿದ್ದೀನಿ. ಶೆಲ್ ಅವ್ರದ್ದೇ ಇದು. ಸೊ ಒಂದು ಇಪ್ಪತ್ತು ಮೂವತ್ತು ಪೈಸಾ ಐವತ್ತು ಪೈಸಾ ಜಾಸ್ತಿ ಇರುತ್ತೆ, ಬಟ್ ಕ್ವಾಲಿಟಿ ಚೆನ್ನಾಗಿರತ್ತೆ. ಸೊ ಅಲ್ಲೇ ಡೀಸೆಲ್ ಹಾಕ್ಸುವಂಥದ್ದು. ನೀವು ಒಂದು ಸಾರಿ ಯಾವಾಗಾದರೂ ಟ್ರೈ ಮಾಡಿ ನೋಡಿ, ಡೀಸೆಲ್ ಕ್ವಾಲಿಟಿ ಚೆನ್ನಾಗಿರುತ್ತೆ. ನಾನು ಒಂದು ಸಾರಿ ಜಿಯೋ ಬಂಕಿಗೆ ಹೋಗಿದ್ದೆ, ರಿಲಯನ್ಸ್ ಬಂಕಿಗೆ. ಅವರೇ ಹೇಳಿದರು, ಸರ್ ನಯಾರಾದ್ ಭಾಳ ಅದ್ಭುತವಾಗಿರುತ್ತೆ, ಡೀಸೆಲ್ಲು ಚೆನ್ನಾಗಿರುತ್ತೆ, ಅಲ್ಲೇ ಹಾಕ್ಸಿ ಅಂತ. ಬಂತು ನಯಾರ ಬಂಕು, ಕನಕಪುರ ಔಟ್ಸ್ಕರ್ಟ್ಸಲ್ಲಿರುವಂಥದ್ದೇನೆ. ಸೊ ಇಲ್ಲೊಂದು ಫುಲ್ ಟ್ಯಾಂಕ್ ಮಾಡ್ಸೋಣ ಅಂದರೆ ಇವನು ಓನ್ಲಿ ಪೆಟ್ರೋಲ್, ಡೀಸೆಲ್ ಖಾಲಿ ಆಗಿದೆ. ಸೊ ಇನ್ನೆಲ್ಲ ನಾ ಹಾಕ್ಸೋಣ, ಓನ್ಲಿ ಪೆಟ್ರೋಲ್. ಸ್ನೇಹಿತರೆ, ಕನಕಪುರ ಬಿಟ್ಟು ಆಲ್ಮೋಸ್ಟ್ ಒಂದು ಹನ್ನೆರಡು ಹದಿಮೂರು ಕಿಲೋಮೀಟ್ರ್ ಬಂದಿದ್ದೀನಿ. ಒಂದೇನೋ ಒಂದು ವಿಚಾರ ತೋರಿಸೋದಿತ್ತು. ಯಾಕೆ ಅಂತ ಹೇಳಿದ್ರೆ ಇಲ್ಲೊಂದು ದಯಾನಂದ್ ಸಾಗರ್ ಕಾಲೇಜು, ಹಾಸ್ಪಿಟಲ್ಲು ಪ್ರತಿಯೊಂದು ಆಗಿದೆ. ಬಹಳ ಅದ್ಭುತವಾಗಿದೆ, ಬಹಳ ಅದ್ಧೂರಿಯಾಗಿದೆ ನೋಡಿ. ಕನಕಪುರದಿಂದ ಕೇವಲ ಹತ್ತನ್ನೆರಡು ಕಿಲೋಮೀಟ್ರ್ ದೂರದಲ್ಲೇ ಸಿಗುವಂಥದ್ದು. ತುಂಬ ದೊಡ್ಡದು ಅಂದರೆ ದೊಡ್ಡದು, ಎಕರೆಗಟ್ಟಲೆ ಇದೆ ಕಾಲೇಜಸ್ಸು, ಹಾಸ್ಪಿಟ್ಲು ಎಲ್ಲ. ನೋಡಿ ಈ ಕಡೆ ಕಾಣಿಸುತ್ತೆ ನೋಡಿ, ಇದು ಮೇನ್ ಎಂಟ್ರೆನ್ಸ್ ಇದು. ಸೊ ಅಲ್ಲಿವರೆಗೂ ಎಲ್ಲ ಇದೆ. ಇಂಡಸ್ಟ್ರಿಯಲ್ ಏರಿಯಾ, ಇಲ್ಲಿಂದ ಲೆಫ್ಟ್ ಹೋದರೆ ಇಂಡಸ್ಟ್ರಿಯಲ್ ಏರಿಯಾ. ಇದನ್ನು ನಾನು ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ ಯಾರಿಗಾದ್ರೂ ಅನುಕೂಲ ಆಗಲಿ ಅಂತ ಹೇಳಿ. ಯಾಕೆ ಅಂತ ಹೇಳಿದ್ರೆ ಇವರು ಫ್ರೀ ಟ್ರೀಟ್ಮೆಂಟ್ಸ್ನ ಕೊಡ್ತಾರೆ. ಬಿ ಪಿ ಎಲ್ ಕಾರ್ಡ್ ಇದ್ದರೆ ಎಲ್ಲ ಫ್ರೀ ಇರುತ್ತೆ. ಅಷ್ಟೊಂದು ಮಾಹಿತಿ ಇಲ್ಲ ನನಗೆ ಬಿ ಪಿ ಎಲ್ ಕಾರ್ಡ್ ಬಗ್ಗೆ. ಬಟ್ ಎಲ್ಲರಿಗೂ ಫ್ರೀ ಟ್ರೀಟ್ಮೆಂಟು, ಡಾಕ್ಟ್ರ್ ಫೀಸ್ ಇರೋದಿಲ್ಲ, ಬರೀ ಮೆಡಿಸಿನ್ ಫೀಸು ಸಣ್ಣ ಪುಟ್ಟ ಏನಿರುತ್ತೆ ಆ ಫೀಸ್ ತೊಗೊಳ್ತಾರೆ, ಟ್ರೀಟ್ಮೆಂಟ್ ಕೊಡ್ತಾರೆ. ತುಂಬ ವರ್ಷದಿಂದ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ಅದೆಲ್ಲ ಇನ್ನೊಂದು ಇನ್ನೊಂದು ಆರು ತಿಂಗಳು ವರ್ಷದಲ್ಲಿ ನಿಲ್ಲಿಸ್ತೀವಿ, ಬೇರೆ ಥರ ಹಾಸ್ಪಿಟ್ಲು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಆ ಥರ ಯಾರಿಗಾದ್ರೂ ಸಮಸ್ಯೆ ಇದ್ದವರು, ಫೈನಾನ್ಷಿಯಲಿ ಹಣಕಾಸಿನ ಸಮಸ್ಯೆ ಇರ್ತಕ್ಕಂಥವ್ರು ಒಂದು ನೂರು ಕಿಲೋಮೀಟ್ರ್ ಸುರ ಸರೌಂಡಿಂಗಲ್ಲಿ, ಕನಕಪುರದ ಸರೌಂಡಿಂಗಲ್ಲಿ ಅವರು ಬಂದು ಟ್ರೀಟ್ಮೆಂಟನ್ನು ತೊಗೊತಾರೆ. ಮಳವಳ್ಳಿ ಅವ್ರು ಇವ್ರನ್ನೆಲ್ಲ ನೋಡಿದ್ದೀನಿ ನಾನು. ಸೊ ಆ ಥರ ಏನಾದರೂ ಸಮಸ್ಯೆ ಇರೋರು ಬಂದು ಒಂದು ಸಾರಿ ತೋರಿಸಿ, ಸಮಸ್ಯೆ ಹಣಕಾಸಿನ ಸಮಸ್ಯೆ ಇರೋರಿಗೆ ಅನುಕೂಲ ಆಗಲಿ ಅಂತ ಹೇಳಿ. ನೋಡಿ, ಇದು ನೈಸ್ ರೋಡ್ ಜಂಕ್ಷನ್ ಇದು. ಎಡಗಡೆ ಹೋದರೆ ಮೈಸೂರು ರೋಡು, ಮಾಗಡಿ ರೋಡು, ಹಾಗೆ ನೆಲಮಂಗ್ಲ, ತುಮಕೂರು ರೋಡಿಗೆ ಕನೆಕ್ಟ್ ಆಗ್ತೀವಿ. ನೋಡಿ ಮೇಲ್ಗಡೆ ಡೈರೆಕ್ಟ್ ಹೋಗೋರು ಮೇಲ್ಗಡೆ ಇದೆ ನೋಡಿ, ಮೇಲ್ಗಡೆ ಹೋಗ್ತಾ ಇದ್ದಾರೆ ಮೇಲ್ಗಡೆ ರೋಡಲ್ಲಿ, ನೈಸ್ ರೋಡು. ಹಾಗೆ ಇಲ್ಲಿ ಬಲ್ಗಡೆಗೆ ಹೋದರೆ ಹೊಸೂರು ಕಡೆಗೆ ಹೋಗುತ್ತೆ, ಬನ್ನೇರುಘಟ್ಟ ರೋಡು, ಹೊಸೂರು ಅಲ್ಲಿವರೆಗೂ ಕನೆಕ್ಟ್ ಆಗತ್ತೆ ಸಿಟಿ ಔಟ್ಸ್ಕರ್ಟ್ಸಲ್ಲಿ. ನೋಡಿ ಇಲ್ಲಿ ಹೋಗ್ಬೇಕು, ಇಲ್ಲಿ ಇಲ್ಲಿ ಹೋದರೆ ನೋಡಿ ಅಲ್ಲಿದೆ ಜಂಕ್ಷನ್.
ಫಸ್ಟು ಮೆಟ್ರೋ ಸ್ಟೇಷನ್ ಇದೆ, ಸಿಲ್ಕ್ ಇನ್ಸ್ಟಿಟ್ಯೂಟ್. ಇಲ್ಲಿಂದ ಆರಾಮಾಗಿ ಕೂತ್ಕೊಂಡು ಗಾಡಿ ಪಾರ್ಕ್ ಮಾಡಿ ಇಲ್ಲ ಬಸ್ಸಲ್ಲಿ ಇಳಿದು ಮೆಜೆಸ್ಟಿಕ್ ಕಡೆ ಹೋಗ್ಬೋದು. ರೇಷ್ಮೆ ಸಂಸ್ಥೆ ಸಿಲ್ಕ್ ಇನ್ಸ್ಟಿಟ್ಯೂಟ್, ಇದು ಗ್ರೀನ್ ಲೈನ್ ಇದು ಅಲ್ವಾ?
ಹ್ಮ್.
ಸೊ ಇದಂಗೆ ಕನೆಕ್ಟ್ ಆಗ್ತಾ ಹೋಗುತ್ತೆ. ಬನಶಂಕರಿ ಮಾರ್ಗ, ಜೆ ಪಿ ನಗರ, ಜಯನಗರ, ಯಲಚೇನಹಳ್ಳಿ, ದೊಡ್ಡಕಲ್ಸಂದ್ರ ಹಿಂಗೆಲ್ಲ ಹೋಗ್ತಾ ಇರತ್ತೆ. ಮೆಜೆಸ್ಟಿಕ್ ಹೋಗಿ ಇಂಟರ್ ಕನೆಕ್ಟ್ ಆಗತ್ತೆ ಅಲ್ಲಿ. ಹಾಗೆ ಇದು ಕೊನೆಗೆ ಎಲ್ಲಿಗೆ ಹೋಗುತ್ತೆ ಅಂದರೆ ತುಮಕೂರು ರೋಡ್ ಹೋಗುತ್ತೆ. ನಾಲ್ಕು ಇತ್ತು, ಈಗ ಚನ್ಸಂದ್ರನ ಚಲ್ಗಟ್ಟನ ಚನ್ಸಂದ್ರನ ಏನೋ ಇದೆ, ತುಮಕೂರು ರೋಡ್ಗೆ ಹೋಗುತ್ತೆ ಗ್ರೀನ್ ಲೈನು.
ಚಲ್ಗಟ್ಟ. ಹ್ಮ್.
ಅಲ್ಲಿ ಇನ್ನು ಮಧ್ಯದಲ್ಲಿ ಚೇಂಜ್ ಆದರೆ ಒಂದು ಕೆಂಗೇರಿ ಕಡೆಯಿಂದ ಪರ್ಪಲ್ ಲೈನ್ ಬರುತ್ತೆ, ಅದು ವೈಟ್ ಫೀಲ್ಡ್ ಕಾಡುಗೋಡಿವರೆಗೂ ಹೋಗುತ್ತೆ. ಇವಾಗ ಎಕ್ಸ್ಟೆಂಡ್ ಆಗಿರೋವಂಥದ್ದು. ಇನ್ನೇನು ಎಲ್ಲೋ ಲೈನೆಲ್ಲ ಓಪನ್ ಆಗತ್ತೆ ಅಂತ ಹೇಳ್ತಾ ಇದ್ದಾರೆ. ನೋಡೋಣ. ಇದೆಲ್ಲ ಬೆಂಗಳೂರಿಗೆ ಬರೋರ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಇರಲಿ ಅಂತ ಹೇಳಿ ತಿಳಿಸ್ತಾ ಇದ್ದೀನಿ ಅಷ್ಟೇ. ಗೊತ್ತಿರೋದನ್ನ ಏನು ಹೇಳ್ತಾ ಇದೆಯಾ ಅಂತ ಅನ್ಕೊಂಬೇಡ ಅನ್ಕೊಂಬೇಡ್ರಿ. ತುಂಬ ಜನ ನೋಡಿರೋರು ಇರ್ತೀರ, ಆದ್ರೂ ಗೊತ್ತಿಲ್ಲದೆ ಇರೋರ್ಗೆ ಒಂದೆಲ್ಲ ಸಣ್ಣ ಅನುಕೂಲ ಆಗತ್ತೆ ಅಂತ ಅಷ್ಟೆ. ಸ್ನೇಹಿತರೆ, ಬೆಂಗಳೂರು ರೀಚ್ ಆದ. ಟೈಮ್ ಬಂದು ಹನ್ನೆರಡುವರೆ, ಒನ್ ಅವರ್ ಕನಕಪುರದಿಂದ ಇಲ್ಲ ಗುಬ್ಲಾಳ ರೋಡಲ್ಲಿ. ಸೊ ಮೊನ್ನೆ ಇವರಪ್ಪ ಅಮ್ಮನ ಕರ್ಕೊಂಡು ಹಾಗೆ ಹೊರಡೋಣ. ಹೊರಟು ನೈಸ್ ರೋಡ್ ಮಾರ್ಗವಾಗಿ ಎಕ್ಸಿಟ್ ಆಗಿ ಹೋಗೋದು ಅಂದ್ಕೊಂಡಿದ್ದೀನಿ. ಇಲ್ಲ ಅಂತ ಹೇಳಿದ್ರೆ ರಾಜ್ಕುಮಾರ್ ಅವ್ರ ಸಮಾಧಿ ರಸ್ತೆ ಏನಿದೆ, ಪುನೀತ್ ರಾಜ್ಕುಮಾರ್ ಅವ್ರ ಸಮಾಧಿ ರಸ್ತೆ, ಅಲ್ಲಿ ಹೋಗಿ ಯಶವಂತಪುರ ಸಿಗ್ನಲ್ಗೆ ಹೋಗಿ ಹೋಗುವಂಥದ್ದು. ಸೊ ಬನ್ನಿ, ಹೋಗ್ತೀನಿ. ಹೊರಗಡೆ ಹೊರಟ ಮೇಲೆ ನಿಮಗೆ ಕನೆಕ್ಟ್ ಆಗ್ತೀನಿ. ಯಾವ್ದನ್ನ ತೋರಿಸುವಂಥ ಜಾಗಗಳಿದ್ರೆ ಅಲ್ಲಲ್ಲಿ ಕನೆಕ್ಟ್ ಆಗ್ತಾ ಹೋಗ್ತೀನಿ. ಆಲ್ಮೋಸ್ಟ್ ಇನ್ನೇನು ಬೆಂಗಳೂರು ಬಿಟ್ಟು ಚಿಕ್ಕಬಳ್ಳಾಪುರ ಬಿಟ್ಟು ಬಾಗೇಪಲ್ಲಿ ಹತ್ತತ್ರ ಇದ್ದೀನಿ. ಇಲ್ಲೊಂದು ನಯಾರ ಬಂಕ್ ಸಿಕ್ತು, ಇಲ್ಲಿ ಹಾಕಿಸ್ದೆ ಡೀಸೆಲ್ನ ಫುಲ್ ಟ್ಯಾಂಕ್ ಮಾಡಿಸಿ. ಪೆನ್ನಕುಂಡ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಪೆನ್ನಕೊಂಡ ಫೋರ್ಟು, ಪೆನ್ನಕೊಂಡ ಕೋಟೆ, ಅದೊಂದು ಆ ಜಿಗ್ಜ್ಯಾಗ್ ರೋಡ್ ಸಖತ್ತಾಗಿದೆ, ಕೋಟೆನೂ ಸಖತ್ತಾಗಿದೆ. ನಾನು ನೋಡಿಲ್ಲ, ನಿಮಗೂ ಒಂದು ತೋರಿಸೋಂಥ ಒಂದು ಪ್ರಯತ್ನ ಮಾಡ್ತೀನಿ. ಸೊ ಇನ್ನೂ ಊಟವೂ ಮಾಡಿಲ್ಲ ನಾನು. ಬರ್ಬೇಕಾದ್ರೆ ಏನೋ ಮಿಲ್ಕ್ ಶೇಕ್ ಎಲ್ಲ ಕುಡ್ದಿದ್ದೆ ಅಂತ ಹೇಳಿ. ಇವಳು ಊಟ ಮಾಡಲ್ಲಂತೆ, ಸಾಯಂಕಾಲದವರೆಗೂ ವ್ರತದಲ್ಲಿದ್ದಾಳೆ ಅವಳು.
ಸೊ ಬನ್ನಿ, ಇಲ್ಲೆಲ್ಲ ನಾನು ನಿಲ್ಲಿಸಿ ಚಪಾತಿ ಮಾಡ್ಕೊಂಬಂದಿರೋದು, ನಾಲ್ಕು ಚಪಾತಿ ತಿಂದು ಮುಂದುವರಿಯೋಣ. ಸ್ನೇಹಿತರೆ, ಬಾಗೇಪಲ್ಲಿ ಒಂದು ಹತ್ತು ಕಿಲೋಮೀಟ್ರ್ ಇದೆ. ಸೊ ಹಾಗಾಗಿ ಒಂದೆರಡು ಚಪಾತಿ ತಿನ್ನ ಅಂತ ಹೇಳಿ ಚಪಾತಿ ಮಾಡ್ಕೊಂಬಂದಿತ್ತು. ಎಲ್ಲ ತಿನ್ಕೊಂಡು ವಯ ಬಾಗೇಪಲ್ಲಿ ಪೆನ್ನುಕೊಂಡ ಸ್ಟೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಪೆನ್ನುಕೊಂಡ ಬೆಳಗ್ಗೆ ಶೂಟ್ ಮುಗಿಸಿ ಹೋಗೋದು ಅಂತ. ಸಪೋಸ್ ಏನೋ ಪ್ಲಾನ್ಸ್ ಎಲ್ಲ ಚೇಂಜ್ ಆದರೂ ತಿಳಿಸ್ತೀನಿ. ಸದ್ಯಕ್ಕೆ ಊಟ ಮಾಡಿ ಹೊರಡೋಣ ಬನ್ನಿ. ಓಕೆ, ಹಿಂದೂಪುರ ಇಪ್ಪತ್ತಾರು, ಇಲ್ಲಿ ಹಿಂದೂಪುರಕ್ಕೆ ಹೋಗುತ್ತೆ. ಸ್ನೇಹಿತರೆ, ಪೆನ್ಕೊಂಡ ಆಲ್ಮೋಸ್ಟ್ ಪೆನ್ಕೊಂಡ ಎಂಟು ಕಿಲೋಮೀಟರ್ ತೋರಿಸ್ತಾ ಇದೆ. ಆ್ಯಕ್ಚುಲಿ ಒಂದು ಹಂತದಲ್ಲಿ ಏನು ಅನ್ಕೊಂಡಿದ್ದೆ ಅಂತ ಹೇಳಿದ್ರೆ, ಅನಂತಪುರಕ್ಕೆ ಹೊರಟೋಗ್ಬಿಡೋಣ, ಆಮೇಲೆ ಪೆನ್ಕೊಂಡ ಬೇಕಾದ್ರೆ ಲೇಪಾಕ್ಷಿ ಕವರ್ ಮಾಡ್ದಂಗೆ ಮಾಡೋಣ ಅಂತ ಅನ್ಕೊಂಡಿದ್ದೆ. ಸೊ ಹೆಂಗಿದ್ರು ಟೈಮ್ ಒಂದು ಐದೂವರೆ. ಸೊ ನಮ್ದು ಅದು ಇದು ಸ್ಟೇ ಅದೆಲ್ಲ ನೋಡಬೇಕಾದ್ರೆ ಬೆಳಕಿದ್ದಂಗೆ ನೋಡೋದ್ರಿಂದ ಸೊ ಪೆನ್ಕೊಂಡನೇ ಪ್ರಿಫರಬಲಿ ಸರಿ ಅಂತ ಹೇಳಿ ಪೆನ್ಕೊಂಡ ಫೋರ್ಟ್ಗೆ ಹಾಕೊಂಡು ಹೋಗ್ತಾ ಇದ್ದೀನಿ. ನನಗೂ ಗೊತ್ತಿಲ್ಲ ಅಲ್ಲಿ ಎಲ್ಲಿ ಹೆಂಗೆ ಏನು ಎತ್ತ ಅಂತ. ಅಲ್ಲಿ ಬಂದು ಎಲ್ಲ ಹುಡುಕಾಡಿ ಮಾತಾಡಿ ಆಮೇಲೆ ನಿಮಗೆ ಕನೆಕ್ಟ್ ಆಗ್ತೀನಿ. ಇನ್ನೇನು ಆಲ್ಮೋಸ್ಟ್ ಇನ್ನೊಂದು ಇಪ್ಪತ್ತು ನಿಮಿಷದಲ್ಲಿ ಪೆನ್ಕೊಂಡ ಫೋರ್ಟ್ ಹತ್ರ ಹೋಗ್ತೀನಿ. ಉಳ್ಕೊಳ್ಳುವಂಥ ವ್ಯವಸ್ಥೆಗಳು ಹೆಂಗೆ ಮಾಡ್ಬೋದು ಅವೆಲ್ಲ ಪ್ಲ್ಯಾನ್ ಮಾಡಿ ಆಮೇಲೆ ತಿಳಿಸ್ತೀನಿ ನಿಮಗೆ. ನೋಡಿ, ಇದು ಸೀದಾ ಹೋದರೆ ಅನಂತಪುರ. ನೋಡಿ, ಇಲ್ಲಿ ಪೆನ್ನಕೊಂಡ ಫೋರ್ಟ್ ಅಂತ ಬೋರ್ಡ್ ಹಾಕಿದ್ದಾರೆ. ಕೃಷ್ಣದೇವರಾಯರನ್ನ ಇಲ್ಲೇ ನಿಲ್ಲಿಸಿದ್ದಾರೆ. ಪೆನ್ನಕೊಂಡ ಫೋರ್ಟ್ ಬಗ್ಗೆ ಪಕ್ಕದಲ್ಲೇ ನಿಲ್ಲಿಸಿ. ಹಾಗೆ ಇಲ್ಲಿದೆ ನೋಡಿ ಪೆನ್ನಕೊಂಡ ಫೋರ್ಟ್, ಪೆನ್ನಕೊಂಡ ಕೋಟಾಲು ಕೋಟ. ಹ್ಮ್ ಇಲ್ಲಿಂದ ಅನಂತಪುರಕ್ಕೆ ಹೋಗುತ್ತೆ ಎಪ್ಪತ್ತೆಂಟು ಕಿಲೋಮೀಟ್ರು. ಪುಟ್ಪರ್ತಿ ಮೂವತ್ತಾರು, ಮಡಕ್ಸಿರ ನಲವತ್ನಾಲ್ಕು, ಪೆನ್ಕೊಂಡ ಎರಡು ಕಿಲೋಮೀಟ್ರು.
ನಲವತ್ತು.
ಓಕೆ, ಬೋರ್ಡ್ ಅದು ನೋಡೋಣ, ಎಲ್ಲ ತೆಲುಗುಲೇ ಇದೆ.
ಹಾಂ,
ಲಕ್ಷ್ಮೀ ಗ್ರಾನೈಟ್ಸ್ ಅಂತ ಅಲ್ಲೇನೋ ಒಂದು ಹೆಸರಿತ್ತು, ನೋಡ್ಬೇಕಾಯ್ತು.
ಕೊಂಡಾನೆ.
ಹ್ಮ್ ಪೆನ್ನಕೊಂಡಾನೆ. ಪೆನ್ನಕೊಂಡ ಊರು ನೋಡಿ ಸ್ನೇಹಿತರ, ಪೆನ್ನಕೊಂಡ ನಾನೆಲ್ಲ ದೊಡ್ಡ ಊರು ಅನ್ಕೊಂಡಿದ್ದೆ.
ತಾಲೂಕಿರ್ಬೇಕು.
ಮುಸ್ಲಿಮ್ಸ್ ಜಾಸ್ತಿ ಇರೋಂಗಿದ್ದಾರೆ ಪೆನ್ಕೊಂಡದಲ್ಲಿ. ನೋಡೋ ಪಾಡ. ಓಕೆ, ಇದೇನು ಮಹಾದ್ವಾರ ಇಲ್ಲಿ ರೈಟಾ? ಇಲ್ಲಿ ಸ್ನೇಹಿತರೆ, ಪೆನ್ಕೊಂಡ ನೋಡಿದೆ, ಅದನ್ನು ಡೇ ಟೈಮಲ್ಲಿ ಹೋಗಿ ಅದೊಂದು ಶೂಟ್ ಮುಗಿಸ್ಕೊಂಡು ಒಂದು ಎರಡು ಅವರಲ್ಲಿ ಬರ್ಬೋದು. ಆ ಎರಡು ಅವರ್ಗೋಸ್ಕರ ಯಾಕೆ ಒಂದು ಫುಲ್ಲು ಹೋಲ್ ಡೇ ಅಲ್ಲಿ ಸ್ಪೆಂಡ್ ಮಾಡ್ಬೇಕಂತ ಹೇಳಿ ಅನಂತಪುರ ಕಡೆ ಹೊರಟಿದ್ದೀನಿ. ಅನಂತಪುರದಿಂದ ಬೇಲಂ ಕೇವ್ಸ್ ಕಡೆಗೆ ಹೊರಡಬೇಕು. ನೋಡೋಣ ಎಲ್ಲಿ ತನಕ. ಅನಂತಪುರ ಮೋಸ್ಟ್ ಪ್ರಾಬ್ಲಿ ಇಲ್ಲಿಂದ one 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 and half hour ಒಳಗಡೆ ಹೋಗ್ತೀನಿ. ಅಲ್ಲಿಂದ ಬೇಲಂ ಕೇವ್ಸ್ ಎಷ್ಟು ದೂರ ಅದನ್ನು ಚೆಕ್ ಮಾಡಿ, ಆಮೇಲೆ ಎಲ್ಲಿ ಹಾಗೆ ಹೋಗ್ತಾ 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 ಎಲ್ಲಿ ನಮಗೆ ಪ್ಲೆಸೆಂಟ್ ಆಗಿರತ್ತೆ ಸ್ಟೇಗೆ ಅದನ್ನು ನೋಡಿ. ಆಮೇಲೆ ಇದೊಂದು ಸಮಸ್ಯೆ ನನಗೆ, ಲ್ಯಾಂಗ್ವೇಜ್ದೊಂದು ಸಮಸ್ಯೆ, ತೆಲುಗು ತಮಿಳ್ದೊಂಚೂರು. ಹಿಂದಿ ಬಂದು ಆದರೆ ಏನೋ ಒಂದು ಮ್ಯಾನೇಜ್ ಮಾಡಾಕ್ಬಿಡ್ತೀನಿ ಹಿಂದಿ ಎಲ್ಲ. ಇದೇ ಲ್ಯಾಂಗ್ವೇಜ್ದೇ ಅರ್ಧ ಸಮಸ್ಯೆ. ಎಕ್ಕಡ ವಾಲಿ ಅಂತ ಅದೇನೋ ತಮಿಳು ತೆಲುಗು ಎಲ್ಲ ಸೇರಿಸ್ಕೊಂಡು ಮಾತಾಡ್ಬಿಡ್ತೀನಿ. ಅಯ್ಯೋ ಕತೆ. ಸರಿ ಬನ್ನಿ ಸ್ನೇಹಿತರೆ, ಪೆನ್ಕೊಂಡ ಮತ್ತು ಅನಂತಪುರ. ಅನಂತಪುರ ಇನ್ನೂ ಒಂದು ಅರವತ್ತು ಕಿಲೋಮೀಟ್ರ್ ಇದೆ. ಈ ಊರ ಹೆಸರೇನೋ ನನಗೆ ಗೊತ್ತಿಲ್ಲ, ಸರಿಯಾಗಿ ಹೇಳ್ತೀನಿ ನಾನು ಕೇಳಿಕೊಂಡು. ಎನ್ ಎಚ್ ಇಲ್ಲೇ ಇರೋದು. ಎನ್ ಎಚ್ ಪಕ್ಕದಲ್ಲೇ ಶ್ರೀಶೈಲಮ್ದು ಬ್ಯಾಕ್ ವಾಟ್ರ್ ಇಲ್ಲಿ ಹೋಗುತ್ತೆ, ಇಲ್ಲಿ ಬ್ಯಾಕ್ ವಾಟ್ರ್ ಹೋಗುತ್ತೆ. ವರ್ಷ ಪೂರ್ತಿ ಹೋಗ್ತಾ ಇರತ್ತಂತೆ. ಪಕ್ಕದಲ್ಲೇ ಒಂದು ದೇವಸ್ಥಾನ, ಆ ಕಡೆ ಒಂದು ದೇವಸ್ಥಾನ ಇದೆ, ಈ ಕಡೆ ಒಂದು ದೇವಸ್ಥಾನ ಇದೆ. ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳು ತುಂಬ ಜನ ಇದ್ದಾರೆ, ತುಂಬ ಜನ ಇದ್ದಾರೆ, ಒಂದು ಹತ್ತು ಹದಿನಾಲ್ಕು ಜ ಹತ್ತು ಹದಿನೈದು ಜನ ಇದ್ದಾರೆ. ಪೋತರಾಜ ದೇವಸ್ಥಾನ ಮತ್ತು ಚೆನ್ನಕೇಶವ ದೇವಸ್ಥಾನ. ಸೊ ಇಲ್ಲಿ ಉಳ್ಕೊಳ್ಳೋದು ಅಂತ ಹೇಳಿ ಪ್ಲ್ಯಾನ್ ಮಾಡಿದೆ. ಇಲ್ಲಿ ಉಳ್ಕೊಂಡು ಇಲ್ಲಿ ಕುಕಿಂಗ್ ಮಾಡಿ, ಸೊ ಕ್ಯಾಂಪ್ ಮಾಡಿ ಮುಗಿಸಿ ಈ ವಿಡಿಯೋನ ಅಪ್ಲೋಡ್ ಮಾಡಿಬಿಡೋಣ ನಾಳೆನೇ ಅಂತ ಹೇಳಿ ಪ್ಲ್ಯಾನ್ ಇದೆ. ಯಾಕಂತ ಹೇಳಿದ್ರೆ ನಾನು ಹೋಗೋ ದಾರಿಯೆಲ್ಲ ಹೇಳ್ತೀನಿ, ಯಾವ್ದಾದ್ರು ಪ್ಲೇಸಸ್ ಇದ್ದರೆ ಸಜೆಸ್ಟ್ ಮಾಡಲಿ ಸ್ನೇಹಿತರುಗಳು ಅಂತ ಹೇಳಿ. ಸೊ ಬೆಳಗ್ಗೆಲ್ಲ ಒಂದು ವ್ಯೂ ತೋರಿಸ್ಬಿಟ್ಟು ದೇವಸ್ಥಾನದ್ದು, ಆಮೇಲೆ ಅಪ್ಲೋಡ್ ಮಾಡ್ತೀನಿ. ಬನ್ನಿ ಸ್ನೇಹಿತರೆ, ಇಲ್ಲೇ ಕುಕಿಂಗ್ ನಡೀತಾ ಇದೆ. ಸದ್ಯಕ್ಕೆ ಮೊಸರನ್ನ, ಈರುಳ್ಳಿನ, ಅದಕ್ಕೆ ಆ ಖಾರ ಇಲ್ವಲ್ಲ ಮೆಣಸಿನ್ಕಾಯಿ, ಅದನ್ನು ಹಾಕೊಂಬೋದಿತ್ತೇನಾ?
ಅದು ಫ್ರೈ ಮಾಡಿ, ಹಂಗಾದ್ರೆ ಫ್ರೈ ಮಾಡು.
ಹಾಂ, ಹೇ ಹೌದಾ? ಸೊ ಹಾಗೆ ಕಾರಿಲ್ಲಿ ನಿಲ್ಲಿಸಿ ಬೆಡ್ಡೆಲ್ಲ ರೆಡಿ ಮಾಡಿದ್ದೀನಿ. ಸೊ ನೋಡಿ, ಅದೇ ಬ್ರಿಡ್ಜ್ ಇದೆಯಲ್ಲ ಅಲ್ಲಿ, ಹೈವೇ ಅದು ಮೇಲ್ಗಡೆ. ಸೊ ಅಲ್ಲೇ ನಾಲೆ ಅಲಿತಾ ಹರಿತಾ ಇರೋವಂಥದ್ದು. ಸೊ ಇಲ್ಲೆಲ್ಲ ಅಯ್ಯಪ್ಪ ಸ್ವಾಮಿಯವರು ಇದ್ದಾರೆ, ಅವರು ಅಡುಗೆ ಮಾಡ್ಕೊಳ್ತಾ ಇದ್ದಾರೆ. ಅವರು ಯಾರೋ ನಡ್ಕೊಂಡು ಹೋಗ್ತಾರೆ ಅವ್ರ ಪಾದಯಾತ್ರೆಗೆ. ಈ ದೇವಸ್ಥಾನ ಎಲ್ಲ ಬೆಳಗ್ಗೆ ತೋರಿಸ್ತೀನಿ ನಾನು ನಿಮಗೆ. ಚೆನ್ನಾಗಿದೆ ಭಾಳ, ಥರ ವಿಶೇಷವಾಗಿರ್ತಕ್ಕಂಥ ದೇವಸ್ಥಾನ ಇದು. ಸ್ನೇಹಿತರೆ ನೋಡಿ, ಇಲ್ಲಿ ಅಡುಗೆ ಮಾಡಿಕೊಂಡು ನೋಡಿ ನಾಲೆ, ಇಲ್ಲಿ ನಾಲೆ ಹರಿತಾ ಇದೆ. ಸೊ ಇಲ್ಲಿ ಪೋತರಾಜನ ದೇವಸ್ಥಾನ ಇರುವಂಥದ್ದು.
ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿಗೆ ಮುಗಿಸುವಂಥ ಸಮಯ. ನಮ್ಮದು ಈ ಟ್ರಾವೆಲಿಂಗ್ ಸೆಕೆಂಡ್ ಪಾರ್ಟನ್ನು ಶುರು ಮಾಡ್ತೀನಿ ಇಲ್ಲಿಂದ. ಪೋತಾಲಯ ಸ್ವಾಮಿ ದರ್ಶನ ಮಾಡಿದರೆ ಪೋತಾಲಯ ಸ್ವಾಮಿದು ಒಂದು ಡೀಟೇಲ್ಡ್ ವಿಡಿಯೋ ಕೂಡ ಹಾಕ್ತೀನಿ. ಹಾಗೆ ನಮ್ಮ journey ವಿಡಿಯೋನು ಇಲ್ಲಿಗೆ ಮುಗಿಸ್ತೀನಿ. ನಿಮಗೇನಾದರೂ ಪ್ಲೇಸಸ್ ಗೊತ್ತಿದ್ದರೆ ಒನ್ ಸೆಕೆಂಡ್ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಯಾವುದಾದ್ರೂ ಇದ್ದರೆ ಮಂತ್ರಾಲಯ ರೋಡಲ್ಲಿ ಗುತ್ತಿ, ಮಂತ್ರಾಲಯ, ರಾಯಚೂರು ಈ ಕಡೆ ಭಾಗಕ್ಕೆ ಬರ್ತೀನಿ. ಇದ್ಯಾವುದು ಪ್ಲೇಸಸ್ ಇದ್ದರೆ ನನಗೆ ಕರೆಕ್ಟ್ ಖಂಡಿತ ಕಾಮೆಂಟಲ್ಲಿ ತಿಳಿಸ್ಕೊಡಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಧನ್ಯವಾದ ತಿಳಿಸ್ತೀನಿ. Thank you.